ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿದ ಹದಿನಾರನೇ ಬಜೆಟ್ ಕೊಡಗಿನ ಎಲ್ಲಾ ನಾಗರಿಕರು ಪ್ರಶಂಸೆ ಪಡುವ ಬಜೆಟ್ ಇದಾಗಿದೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಧರ್ಮಜ ಉತ್ತಪ್ಪ ಹೇಳಿದ್ದಾರೆ. ಟಿವಿ ಒನ್ನೊಂದಿಗೆ ಬಜೆಟ್ ಕುರಿತು ಪ್ರತಿಕ್ರಿಯಿಸಿದ ಅವರು, ಜಿಲ್ಲೆಯ ಇಬ್ಬರು ಶಾಸಕರ ಮನವಿ ಮೇರೆಗೆ ಕೊಡಗಿಗೆ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ವಿಶೇಷ ಆದ್ಯತೆ ನೀಡಿದ್ದಾರೆ. ಪೊನ್ನಂಪೇಟೆ ಹೊಸ ಆಸ್ಪತ್ರೆ ನಿರ್ಮಾಣ, ವಿರಾಜಪೇಟೆ ಆಸ್ಪತ್ರೆಯನ್ನು ನಾನ್ನೂರು ಹಾಸಿಗೆಗಳ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೆ, ಕುಶಾಲನಗರ ಆಸ್ಪತ್ರೆ ನವೀಕರಣ, ಕೂಡಿಗೆ ಕ್ರೀಡಾ ಶಾಲೆಗೆ ಮೂರು ಕೋಟಿ ರೂಪಾಯಿಗಳ ಅನುದಾನ, ಜಿಲ್ಲೆಯ ರಸ್ತೆಗಳ ಅಭಿವೃದ್ಧಿ ಹೀಗೆ ಕೊಡಗಿಗೆ ಪೂರಕವಾದ ಬಜೆಟ್ ಮಂಡಿಸಿದ್ದಾರೆಂದರು.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತಿನ ದಿವಸ ಮಂಡಿಸಿದಂಥ ಹದಿನಾರನೇ ಅವರ ಹದಿನಾರನೇ ಬಡ್ಜೆಟು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಕೂಡ ಯಾವುದೇ ಪಕ್ಷ ಇರಲಿ, ಪ್ರತಿಯೊಬ್ಬ ನಾಗರಿಕ ಇವತ್ತು ಅದನ್ನು ಪ್ರಶಂಸೆ ಮಾಡುವಂಥ ಒಂದು ವಿಚಾರ. ಬಂಧುಗಳೇ, ಇವತ್ತು ಕರ್ನಾಟಕದ ಮುಖ್ಯಮಂತ್ರಿಗಳು ಮಂಡಿಸಿದಂಥ ಒಂದು ಬಜೆಟ್ನಲ್ಲಿ ಕೊಡಗಿಗೆ ಬೇಕಾದಷ್ಟು ರೀತಿಯ ಆದ್ಯತೆಯನ್ನು ನಮ್ಮ ಎರಡು ಶಾಸಕರ ಒಂದು ಶಿಫಾರಸಿನ ಮೇಲೆ ಮಾಡಿದ್ದಾರೆ. ಅದಕ್ಕೆ ನಾನು ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಈ ಮೂಲಕ ಸಲ್ಲಿಸುತ್ತಿದ್ದೇನೆ. ಈಗಾಗಲೇ ಪೊನ್ನಂಪೇಟೆಯಲ್ಲಿ ಒಂದು ಹೊಸ ಆಸ್ಪತ್ರೆ ನಿರ್ಮಾಣ, ವಿರಾಜಪೇಟೆಯಲ್ಲಿ ನಾನ್ನೂರು ಹಾಸಿಗೆಯ ಒಂದು ಆಸ್ಪತ್ರೆ ನಿರ್ಮಾಣ, ಜೊತೆಗೆ ಕುಶಾಲನಗರದಲ್ಲಿ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸುವ ಒಂದು ವ್ಯವಸ್ಥೆ, ಹಾಗೆ ಕುಶಾಲನಗರದ ಕೂಡಿಗೆ ನಮ್ಮ ಇದು ಏನು ಕೂಡಿಗೆ ಕ್ರೀಡಾ ಶಾಲೆಗೆ ಸುಮಾರು ಮೂರು ಕೋಟಿಯ ಅನುದಾನ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ಮೂಲಕ ಕೊಡಗಿನ ರಸ್ತೆಗಳ ಅಭಿವೃದ್ಧಿಗೆ ಇವತ್ತು ಪೊನ್ನಂಪೇಟೆ ಟು ಮಡಿಕೇರಿಯ ಏನು ಕೊಡಗಿನ ಮುಖ್ಯ ರಸ್ತೆ ಆಗಿದೆ ಅದರ ಒಂದು ಇದಕ್ಕೆ ಅಭಿವೃದ್ಧಿಗೆ, ಜೊತೆಗೆ ಎನ್ ಎಚ್ ಮಾಡಲಿಕ್ಕೆ ಸುಮಾರು ಒಂಬೈನೂರು ಕೋಟಿಗಳಷ್ಟು ಹಣವನ್ನು ಇಡುವಂಥ ಒಂದು ಕಾರ್ಯಕ್ರಮ ಮಡಿಕೇರಿಯಿಂದ ಕೊಡ್ಲಿಪೇಟೆ ರಸ್ತೆ ಮೂಲಕ ಇವತ್ತು ಕೊಡಗಿಗೆ ಕೊಟ್ಟಂಥ ಬಹುದೊಡ್ಡ ಕೊಡುಗೆ. ಜೊತೆಗೆ ಇವತ್ತೇನು ಅಂಗನವಾಡಿ ಇವರಿಗೆ ಯಾರಿಗೆ ನಮ್ಮ ಅಂಗನವಾಡಿ ಶಿಕ್ಷಕರಿಗೆ ಸಾವಿರ ಮತ್ತು ಅಲ್ಲಿ ಕೆಲಸ ಮಾಡುವ ಇವರಿಗೆ ಕಾರ್ಯಕರ್ತರಿಗೆ ಏಳ್ನೂರು ರೂಪಾಯಿ, ಹಾಗೆ ವೈದ್ಯಕೀಯ ಇದರಲ್ಲಿ ಕೆಲಸ ಮಾಡುವವರಿಗೆ ಸಾವಿರ ರೂಪಾಯಿಯನ್ನು ಹೆಚ್ಚಳ ಮಾಡಿದ್ದು ನಿಜವಾಗಿಯೂ ಭಾರಿ ಒಂದು ಸಂತೋಷದ ತಳಮಟ್ಟದ ಜನರನ್ನು ಗುರುತಿಸಿ ಮಾಡಿದಂಥ ಒಂದು ಉತ್ತಮವಾದ ಕಾರ್ಯಕ್ರಮ. ಅದೇ ರೀತಿ ಕೊಡಗಿನಲ್ಲಿ ಕೂಡ ಈಗಾಗಲೇ ಬೇಕಾದಷ್ಟು ಉತ್ತಮ ಉತ್ತಮ ಕೆಲಸಗಳನ್ನು ಮಾಡಲ ಮಾಡಲಾಗಿದೆ. ಜೊತೆಗೆ ಈಗಾಗಲೇ ನಮ್ಮ ಪಿ ಡಬ್ಲ್ಯೂ ಡಿಯಿಂದ ಕೂಡ ಬೇಕಾದಷ್ಟು ಹಣಗಳು ಬಂದು ಇವತ್ತು ನಾವು ಪಿ ಡಬ್ಲ್ಯೂ ಡಿಯಲ್ಲಿ ಸುಮಾರು ನೂರು ಕೋಟಿಯಷ್ಟು ಅನುದಾನ ಇವತ್ತು ಕೊಡಗಿಗೆ ಬಂದಿದೆ. ಈಗಾಗಲೇ ಟೆಂಡರ್ ಕೂಡ ಆಗಿದೆ. ಇನ್ನು ಕೆಲವೇ ದಿವಸಗಳಲ್ಲಿ ಕೆಲಸ ಕೂಡ ಪ್ರಾರಂಭವಾಗಿ ಯಾವ ರಸ್ತೆಗಳೆಲ್ಲ ಹದಗೆಟ್ಟಿದೆ ಆ ರಸ್ತೆಗಳನ್ನೆಲ್ಲ ಮಾಡೋ ಕೆಲಸಗಳನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾನ್ಯ ಎರಡು ಶಾಸಕರು ಕೂಡ ತೆಗೆದುಕೊಂಡಿದ್ದಾರೆ.
ಮಡಿಕೇರಿಯಲ್ಲಿ ಜಿಲ್ಲಾ ಬಿಜೆಪಿ ನಡೆಸಿದ ಅಹೋರಾತ್ರಿ ಧರಣಿ ಕುರಿತು ಪ್ರತಿಕ್ರಿಯಿಸಿದ ಧರ್ಮಜ ಉತ್ತಪ್ಪ ಅವರು, ಜಿಲ್ಲೆಯ ಶಾಸಕದ್ವಯರು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ ಶಾಸಕರ ವಿರುದ್ಧ ವೃಥಾ ಆರೋಪಗಳನ್ನು ಮಾಡುತ್ತಿದ್ದಾರೆಂದು ಗುಡುಗಿದ್ರು. ಶಾಸಕರ ವಿರುದ್ಧ ಮಾಜಿ ಸಂಸದ ನೀಡಿರುವ ಹೇಳಿಕೆ ನಾಚಿಕೆಗೇಡಿನ ವಿಷಯ. ಪ್ರತಾಪಸಿಂಹ ಬಿಜೆಪಿಯ ಬಿ ಟೀಂನಲ್ಲಿದ್ದು ಶಾಸಕರಿಗೆ ಬೈಯುವ ನೈತಿಕತೆ ಕಳೆದುಕೊಂಡಿದ್ದಾರೆಂದು ಲೇವಡಿ ಮಾಡಿದ್ರು.
ಏನು ಬಿ ಜೆ ಪಿಯವರು ಬುರುಡೆ ಬಿಡ್ತಿದ್ದಾರೆ ಮಡಿಕೇರಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಟೆಂಟ್ ಹಾಕ್ಕೊಂಡು, ಅವರು ಹೇಳೋ ರೀತಿ ಏನಂದರೆ ಇವತ್ತು ಶಾಸಕರ ಒಂದು ಇದನ್ನು ತಡೆಯಲಾಗದೆ ಕಳ್ಳರು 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 ಪೊನ್ನಣ್ಣ ಅಂತ ಹೇಳೋ ರೀತಿಯಲ್ಲಿ ಹೇಳಿದ್ದಾರೆ. ಅದು ಕಳ್ಳರು ಅಂದರೆ ಅದು ನಮಗೆ ಇನ್ನೂ ಉತ್ತೇಜನ, ನಮಗೆ ಒಂದು ಇದು ಕೊಟ್ಟಾಗೆ ಏನು ಪ್ರಚಾರ ಕೊಟ್ಟ ರೀತಿಯಲ್ಲಿ, ಯಾಕೆಂದರೆ ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಇವರು ಇವತ್ತು ಯೋಚನೆ ಮಾಡಿ ಎದೆ ಮುಟ್ಟಿ ನೋಡ್ಕೊಳ್ಬೇಕು. ಇವರು ಚುನಾಯಿತರಾದ ಹೋದಾಗ ಇವರ ಎಷ್ಟು ಇದು ಮುಖ್ಯಮಂತ್ರಿಗಳ ಹತ್ರ ನಡೀತಿತ್ತಂತ ಹೇಳೋದು. ಇವತ್ತು ನಮ್ಮ ಶಾಸಕರುಗಳು ಯಾವ ರೀತಿ ಮುಖ್ಯಮಂತ್ರಿಗಳ ಹೋಗಿ ಕೊಡಗಿನ ಯಾವುದೇ ಸಮಸ್ಯೆಗಳು ಬಂದರೆ ಅದಕ್ಕೆ ಪರಿಹರಿಸೋ ಕೆಲಸ, ಕೊಡಗಿನ ನಾಗರಿಕರಿಗೆ ಏನಾದರೂ ಸಮಸ್ಯೆ ಬಂದರೆ ಅದನ್ನು ಪರಿಹರಿಸೋ ಕೆಲಸ, ಯಾವ ಇದರಲ್ಲಿ ಸಮಸ್ಯೆಯನ್ನು ಪರಿಹರಿಸಿಲ್ಲ ಅಂತ ಹೇಳೋದನ್ನ ಅವ್ರು ಒಟ್ಟು ಮಾಡಿ ಮೊದಲು ಹೇಳಿ, ಯಾವ ವಿಚಾರ ಬಂದವು ಕೂಡ ಪರಿಹರಿಸೋ ಕೆಲಸವನ್ನು ಮಾಡಿದ್ದಾರೆ. ಪರಿಹಾರ ಸಮಸ್ಯೆ ಇದ್ದೇ ಇರ್ತದೆ, ಅಲ್ಲ ಸಮಸ್ಯೆ ಇದ್ದೇ ಇರ್ತದೆ. ಆ ಸಮಸ್ಯೆಯನ್ನು ಪರಿಹಾರ ಮಾಡೋ ಕೆಲಸ ಇವರಿಗಿಂತ ಹೆಚ್ಚಾಗಿ ಇವತ್ತು ಕೇವಲ ಎರಡು ವರ್ಷಗಳಲ್ಲಿ ಎಲ್ಲ ರೀತಿಯ ಪರಿಹಾರವನ್ನು ಕೂಡ, ಸಮಸ್ಯೆಗಳಿಗೆ ಪರಿಹಾರ ಕೂಡ ಮಾಡಿದ್ದಾರೆ. ಆದರೆ ಇವರು ಯೋಚನೆ ಮಾಡಬೇಕು, ಇವರು ಎಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ದಾರೆ, ಇವರ ಜೊತೆ ಎಷ್ಟು ಮುಖ್ಯಮಂತ್ರಿಗಳ ನಿಕಟ ಸಂಪರ್ಕ ಇತ್ತಂತ ಹೇಳೋದನ್ನ ನೋಡ್ಕೊಳ್ಬೇಕು. ಜೊತೆಗೆ ಪ್ರತಾಪ್ ಸಿಂಹ ಇವತ್ತು ಬಂದಿದ್ದಾರೆ ಮೈಸೂರಿಂದ, ಅವರ ಪಕ್ಷದಲ್ಲೇ ಅವರು ಇನ್ನೊಂದು ಗುಂಪಿಗೆ ಅವರು ಪಕ್ಷದ ಎರಡನೇ ಬಿ ಇದರಲ್ಲಿದ್ದಾರೆ ಅವರು. ಇವತ್ತು ಅವರು ಬಂದು ಇಲ್ಲಿಯ ಕೊಡಗಿನ ಶಾಸಕರನ್ನ ಬೈಯೋ ಅವಶ್ಯ ಅವಶ್ಯಕತೆ ಇಲ್ಲ. ಕಳೆದ ಹತ್ತು ವರ್ಷಗಳು ಎಂ ಪಿ ಆಗಿದ್ದು, ಕಳೆದ ಚುನಾವಣೆಗೆ ಒಂದು ಆರು ತಿಂಗಳು ಇರುವಾಗ ಇಲ್ಲ ನಾನು ಕೊಡಗಿಗೆ ಸಹಕರಿಸಿದ್ದು ಸಾಲದು ಅಂತ ಹೇಳಿ ಹೋದಂಥ ಒಬ್ಬ ಎಂ ಪಿ ಇವತ್ತು ಕೊಡಗಿನ ಎರಡು ಶಾಸಕರುಗಳ ಕಾರ್ಯವೈಖರಿ ಬಗ್ಗೆ ಹೇಳ್ತಿರೋದು ಭಾರಿ ಒಂದು ನಾಚಿಕೆಗೆಡಿತನ. ಆದ್ದರಿಂದ ಇವತ್ತು ಏನು ನಮ್ಮ ಇವತ್ತು ಬಜೆಟ್ ಆಗಿದೆ, ಕೊಡಗಿಗೆ ಪೂರಕವಾಗಿ ಕೊಡಗಿಗೆ ಬೇಕಾದ ಸಹಾಯ ಆಗುವ ರೀತಿಯಲ್ಲಿ ಎರಡು ಶಾಸಕರುಗಳ ಒಂದು ಸಲಹೆ ಮೇರೆಗೆ ಮುಖ್ಯಮಂತ್ರಿಗಳು ನಿರ್ಧಾರ ತಗೊಂಡಿದ್ದಾರೆ. ಇನ್ನೂ ಕೂಡ ಕೆಲವೊಂದು ರಸ್ತೆಗಳಿಗೆ ಕೂಡ ಹಣವನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳೋ ಒಂದು ನಂಬಿಕೆ ಕೂಡ ಅವರು ಕೊಟ್ಟಿದ್ದರಿಂದ ನಮಗೆ ಭಾರಿ ಸಂತೋಷ. ಎರಡು ಶಾಸಕರಿಗೆ ನಾನು ಮತ್ತು ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಕೂಡ ನಾನು ಸಲ್ಲಿಸ್ತಿದ್ದೇನೆ.
T V one news, Madikeri.